ಎಲ್ಲರಿಗೂ ನಮಸ್ಕಾರ. Kannadambe YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, mahabharata ದ ಪ್ರತಿಯೊಂದು ಸನ್ನಿವೇಶವು ರೋಮಾಂಚನಕಾರಿಯಾಗಿದೆ. ಇಲ್ಲಿ ಹಲವಾರು ವೀರ ಯೋಧರು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು, ಪರಾಕ್ರಮಗಳನ್ನು ಪ್ರದರ್ಶಿಸಿದ್ದಾರೆ. ಹಾಗೆ ಯಾವಾಗ mahabharata ದ ಮಾತು ಬರುತ್ತದೆಯೋ ಆಗೆಲ್ಲ ಅರ್ಜುನ ಹಾಗೂ ಕರ್ಣರ ನಡುವೆ ಕುರಿತಂತೆ ಹೋಲಿಕೆಗಳು ಮಾಡಲಾಗುತ್ತದೆ. ಇವರಿಬ್ಬರಲ್ಲಿ ಧನುರ್ವಿದ್ಯೆಯಲ್ಲಿ ಯಾರು ಶಕ್ತಿಶಾಲಿಗಳು ಹಾಗೂ ಸರ್ವಶ್ರೇಷ್ಠರು? ಯಾಕೆಂದರೆ ಈ ಇಬ್ಬರಲ್ಲಿ ಏಕಾಗ್ರತೆಯ ಕೊರತೆ ಇರಲಿಲ್ಲ. ಇವರ ಬಾಣದ ಗುರಿಯು ಸಹ ಅಷ್ಟೇ ನಿಖರವಾಗಿರುತ್ತಿತ್ತು. ಅದು ಅಂದುಕೊಂಡ ಗುರಿಯನ್ನ ತಲುಪುತ್ತಿತ್ತು. ಈ ಧನುರ್ವಿದ್ಯೆಯಲ್ಲಿ ಇಬ್ಬರು ಕೂಡ ಬಹಳ ಪರಿಣಿತಿಯನ್ನ ಹೊಂದಿದ್ದರು. ಇವರಲ್ಲಿ ಅರ್ಜುನನು ಗುರು ದ್ರೋಣಾಚಾರ್ಯರಿಂದ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನ ಕಲಿತಿದ್ದನು. ಹಾಗೆ ಕರ್ಣನು ಕೂಡ ದ್ರೋಣಾಚಾರ್ಯರ ಗುರುಗಳಾದ ಪರಶುರಾಮರಲ್ಲಿ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನ ಕಲಿತುಕೊಂಡಿದ್ದನು. ಹಾಗಾದರೆ ಇವರಲ್ಲಿ ಸರ್ವಶ್ರೇಷ್ಠರಾದವರು ಯಾರು? ಯಾರು ಧನುರ್ವಿದ್ಯೆಯಲ್ಲಿ ಹೆಚ್ಚು ಪರಿಣಿತಿಯನ್ನ ಹೊಂದಿದ್ದರು? ಇದನ್ನೆಲ್ಲ ನಾವು ಇವತ್ತಿನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ, ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಒಂದೇ ಒಂದು ವಸ್ತು ಇದು ಇವರಿಬ್ಬರಲ್ಲಿ ಯಾರು ಸರ್ವಶ್ರೇಷ್ಠರೆಂದು ತಿಳಿಯಲು ನಮಗೆ ಸಹಾಯವಾಗುತ್ತದೆ. ಅದು ಯಾವುದೆಂದರೆ ಅವರ ದಿವ್ಯ ಧನಸ್ಸುಗಳು. mahabharata ದ ಯುದ್ಧದ ಸಮಯದಲ್ಲಿ ಅರ್ಜುನನು ಗಾಂಡೀವ ಧನಸ್ಸನ್ನ ಬಳಸಿದನು. ಈ ಧನಸ್ಸನ್ನ ಬಳಸಿ ಅರ್ಜುನನು ಶತ್ರುಗಳನ್ನ ಹಾಗೂ ಶತ್ರುಗಳ ಸೈನ್ಯಗಳನ್ನ ಧ್ವಂಸ ಮಾಡಿದನು. ಅದೇ ರೀತಿ ಕರ್ಣನು ವಿಜಯ ಧನಸ್ಸನ್ನ ಬಳಸಿಕೊಂಡು ಎದುರಾಳಿಗಳ ಮಾರಣ ಹೋಮವನ್ನ ನಡೆಸುತ್ತಿದ್ದನು. ಹಾಗಾದರೆ ಈ ಎರಡು ಧನಸ್ಸುಗಳಲ್ಲಿ ಯಾವ ಧನಸ್ಸು ಹೆಚ್ಚು ಶಕ್ತಿಶಾಲಿಯಾಗಿದೆ ಮತ್ತು ಇದರ ಉತ್ಪತ್ತಿ ಹೇಗಾಯಿತು? ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ಇದರ ಬಗ್ಗೆ ನಾವು ತಿಳಿದುಕೊಂಡರೆ ನಮಗೆ ಯಾರು ಹೆಚ್ಚು ಸರ್ವಶ್ರೇಷ್ಠರು ಹಾಗೂ ಶಕ್ತಿಶಾಲಿಗಳು ಎಂದು ತಿಳಿಯುತ್ತದೆ. ಎಲ್ಲದಕ್ಕಿಂತ ಮೊದಲು ಮಾತನಾಡೋಣ ಅರ್ಜುನನ ಗಾಂಡೀವ ಧನಸ್ಸಿನ ಬಗ್ಗೆ. ಗಾಂಡೀವ ಧನಸ್ಸು ಇದು ಬಹಳ ಭಾರವಾಗಿತ್ತು. ಹಾಗೆ ಇದು ನೂರ ಎಂಟು ಎಳೆಗಳಿಂದ ನಿರ್ಮಿತವಾಗಿತ್ತು. ಅವುಗಳಲ್ಲಿ ಒಂದು ದಾರದ ಎಳೆಯು ದಿವ್ಯವಾದ ಶಕ್ತಿಯನ್ನು ಹೊಂದಿತ್ತು. ಅದನ್ನು ಯಾವುದೇ ಅಸ್ತ್ರ ಶಸ್ತ್ರಗಳಿಂದ ಕತ್ತರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಯಾವಾಗ ಈ ಗಾಂಡೀವ ಧನಸ್ಸಿನಿಂದ ಬಾಣವನ್ನು ಚಲಾಯಿಸಲಾಗುತ್ತಿತ್ತೋ ಆಗೆಲ್ಲ ಅದರಿಂದ ಒಂದು ಭಯಾನಕವಾದ ಶಬ್ದ ಹೊರಹೊಮ್ಮುತ್ತಿತ್ತು. ಇದರ ಶಬ್ದವನ್ನು ಕೇಳಿದರೆ ಎದುರಾಳಿಯು ಹೆದರಿ ಬೆಂಡಾಗುತ್ತಿದ್ದ.
mahabharata ದ ಯುದ್ಧದಲ್ಲಿ ಈ ಗಾಂಡೀವವು ಬಹಳ ಹೊಳೆಯುತ್ತಿತ್ತು. ಶತ್ರುಗಳಿಗೆ ಇದರ ಕಡೆ ನೋಡಲು ಸಹ ಆಗುತ್ತಿರಲಿಲ್ಲ. ಈ ಗಾಂಡೀವದಿಂದ ಯಾವುದೇ ಬಾಣವನ್ನು ಚಲಾಯಿಸಿದರೂ ಸಹ ಆ ಬಾಣದ ಶಕ್ತಿಯು ದ್ವಿಗುಣವಾಗುತ್ತಿತ್ತು. ಹಾಗಾದರೆ ಇಷ್ಟೆಲ್ಲ ಶಕ್ತಿಯನ್ನು ಹೊಂದಿರುವ ಈ ಗಾಂಡೀವ ಧನಸ್ಸು ಹೇಗೆ ಉತ್ಪತ್ತಿಯಾಯಿತು? ಸ್ನೇಹಿತರೆ, ಈ ಗಾಂಡೀವ ಧನಸ್ಸನ್ನು ಸೃಷ್ಟಿಕರ್ತನಾದ ಬ್ರಹ್ಮನು ನಿರ್ಮಿಸುತ್ತಾನೆ. ದೇವತೆಗಳಿಗೆ ರಾಕ್ಷಸರು ಪದೇ ಪದೇ ತೊಂದರೆಯನ್ನು ಕೊಡುತ್ತಿದ್ದರು. ಅವರು ಇಂದ್ರಲೋಕವನ್ನು ಕೂಡ ತಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದರು. ಹೀಗೆ ದೇವತೆಗಳು ಬ್ರಹ್ಮದೇವರ ಮೊರೆ ಹೋದಾಗ ಬ್ರಹ್ಮನು ರಾಕ್ಷಸರನ್ನ ಸಂಹಾರ ಮಾಡಲು ಈ ಧನಸ್ಸನ್ನ ನಿರ್ಮಿಸಿಕೊಡುತ್ತಾನೆ. ಈ ಧನಸ್ಸನ್ನ ಸ್ವಯಂ ಸೃಷ್ಟಿಕರ್ತನಾದ ಬ್ರಹ್ಮನು ಐದು ಸಾವಿರ ವರ್ಷಗಳವರೆಗೆ ತನ್ನ ಬಳಿ ಇಟ್ಟುಕೊಂಡಿದ್ದನು. ನಂತರ ಬ್ರಹ್ಮನು ಇದನ್ನ ಪ್ರಜಾಪತಿ ದಕ್ಷನಿಗೆ ನೀಡಿದನು. ನಂತರ ದೇವರಾಜ ಇಂದ್ರನು ಇದನ್ನ ತನ್ನ ಬಳಿ ಇಟ್ಟುಕೊಂಡು ಚಂದ್ರದೇವನಿಗೆ ನೀಡಿದನು. ಹಾಗೆ ಚಂದ್ರದೇವನು ತನ್ನ ಬಳಿ ಹಲವು ವರ್ಷಗಳ ಕಾಲ ಇದನ್ನ ಇಟ್ಟುಕೊಂಡ ನಂತರ ವರುಣದೇವನಿಗೆ ಒಪ್ಪಿಸಿದನು. ಹೀಗೆ ಕೊನೆಯಲ್ಲಿ ವರುಣದೇವನ ಅನುಮತಿಯ ಮೇರೆಗೆ ಅಗ್ನಿದೇವನು ಗಾಂಡೀವ ಧನಸ್ಸನ್ನು ಅರ್ಜುನನಿಗೆ ಒಪ್ಪಿಸಿದನು. ಈಗ ಕರ್ಣನ ವಿಜಯ ಧನಸ್ಸಿನ ಉತ್ಪತ್ತಿಯ ಬಗ್ಗೆ ಹಾಗೂ ಅದರ ಶಕ್ತಿ ಸಾಮರ್ಥ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಶಿವನ ಮಗ ಕಾರ್ತಿಕೇಯನು ತಾರಕಾಸುರನ ಸಂಹರಿಸಿದ ನಂತರ ಅವನ ಮೂರು ಮಕ್ಕಳು ಬ್ರಹ್ಮದೇವನ ಕುರಿತಂತೆ ಕಠೋರವಾದ ತಪಸ್ಸನ್ನ ಮಾಡುತ್ತಾರೆ. ಇವರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ. ಆಗ ಈ ಮೂವರು ಬ್ರಹ್ಮದೇವರಲ್ಲಿ ವರವನ್ನ ಕೇಳಿಕೊಳ್ಳುತ್ತಾರೆ. ಹೇ ಪ್ರಭು, ನಮಗೆ ಮೂರು ಬೃಹತ್ ಭವ್ಯವಾದ ನಗರವನ್ನ ಕೊಡು ಮತ್ತು ಆ ನಗರವನ್ನ ಯಾರಿಂದಲೂ ಹಾಗೂ ಯಾವಾಗಲೂ ನಾಶಗೊಳಿಸಲು ಸಾಧ್ಯವಾಗಬಾರದು. ಆಗ ಬ್ರಹ್ಮದೇವನು ಹೇಳುತ್ತಾನೆ, ಎಲ್ಲ ವಸ್ತುಗಳ ಅಂತ್ಯವು ನಿಶ್ಚಿತವಾದದ್ದು, ಇದನ್ನ ಬಿಟ್ಟು ಬೇರೆ ಏನಾದರೂ ಕೇಳಿಕೋ. ಆ ಮೂವರು ಬ್ರಹ್ಮನಲ್ಲಿ ಮತ್ತೆ ಹೀಗೆ ಹೇಳುತ್ತಾರೆ, ಹೇ ಪ್ರಭು, ಹಾಗಾದರೆ ನಮಗೆ ಮೂರು ಬೃಹತ್ ಭವ್ಯವಾದ ನಗರವನ್ನು ಕೊಡಿ ಮತ್ತು ಆ ಮೂರು ನಗರಗಳ ಅಂತ್ಯವು ಒಂದೇ ಬಾಣದಲ್ಲಿ ಹಾಗೂ ಒಂದೇ ಸಮಯದಲ್ಲಿ ಆಗುವಂತಿರಬೇಕು. ಇವರ ಈ ಮಾತನ್ನ ಕೇಳಿದ ಬ್ರಹ್ಮನು ವರವನ್ನ ನೀಡಿ ಹೋಗುತ್ತಾನೆ. ನಂತರ ಬ್ರಹ್ಮದೇವನಿಂದ ವರವನ್ನ ಪಡೆದ ಈ ಮೂವರು ಸಹೋದರರು ಅಟ್ಟಹಾಸದಿಂದ ಮೆರೆಯುತ್ತಿರುತ್ತಾರೆ. ಇವರು ಇಂದ್ರಲೋಕದ ಮೇಲೆ ದಾಳಿಯನ್ನ ಮಾಡಿ ಈ ಸ್ವರ್ಗವನ್ನ ತಮ್ಮ ಅಧೀನದಲ್ಲಿಟ್ಟುಕೊಳ್ಳುತ್ತಾರೆ. ದೇವತೆಗಳಲ್ಲಿ ಅವರನ್ನ ಸೋಲಿಸುವ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಇದರಿಂದ ಭಯಭೀತರಾದ ದೇವತೆಗಳು ಬ್ರಹ್ಮದೇವರಲ್ಲಿ ಹೋಗಿ ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಾರೆ. ಆಗ ಬ್ರಹ್ಮನು ಹೇಳುತ್ತಾನೆ, ಇದಕ್ಕೆಲ್ಲ ದೇವರ ದೇವನಾದ ಮಹಾದೇವನೇ ಪರಿಹಾರವನ್ನ ನೀಡಬಲ್ಲರು. ಯಾಕೆಂದರೆ ಈ ಮೂವರು ಸಹೋದರರು ಮಹಾದೇವನ ಪರಮ ಭಕ್ತರಾಗಿರುತ್ತಾರೆ.
ಇದರಿಂದ ಎಲ್ಲ ದೇವತೆಗಳು ಮಹಾದೇವನ ಬಳಿ ಬಂದು ತಮ್ಮ ಸಮಸ್ಯೆಯನ್ನ ಹೇಳಿಕೊಳ್ಳುತ್ತಾರೆ. ಇದನ್ನೆಲ್ಲ ತಿಳಿದ ಮಹಾದೇವನು ಒಂದು ಶಕ್ತಿಶಾಲಿ ಬಾಣವನ್ನ ತಯಾರಿಸಲು ಹೇಳುತ್ತಾನೆ. ಇದರಲ್ಲಿ ಎಷ್ಟೊಂದು ಶಕ್ತಿ ಇರಬೇಕೆಂದರೆ ಅದು ಒಂದೇ ಸಮಯದಲ್ಲಿ ಮೂರು ಬೃಹತ್ ನಗರಗಳನ್ನು ಧ್ವಂಸ ಮಾಡಬೇಕು. ಕೊನೆಯಲ್ಲಿ ಒಂದು ದಿವ್ಯವಾದ ಶಕ್ತಿಶಾಲಿಯುತವಾದ ಬಾಣವನ್ನು ತಯಾರಿಸಲಾಯಿತು. ಅಲ್ಲಿ ಸ್ವತಃ ವಿಷ್ಣುದೇವನೇ ಬಾಣವಾದರು. ಆ ಬಾಣದ ಮುಂದೆ ಅಗ್ನಿದೇವನು, ಬಾಣದ ಹಿಂದೆ ವಾಯುದೇವನು ನೆಲೆಸಿದನು. ಆದರೆ ಈ ಶಕ್ತಿಶಾಲಿ ಬಾಣವನ್ನು ಚಲಾಯಿಸಲು ಒಂದು ದಿವ್ಯವಾದ ಧನಸ್ಸಿನ ಅವಶ್ಯಕತೆ ಇತ್ತು. ಹಾಗಾಗಿ ದೇವತೆಗಳ ಶಿಲ್ಪಿಯಾದ ವಿಷ್ಣುಕರ್ಮನಿಗೆ ಒಂದು ದಿವ್ಯ ಧನಸ್ಸನ್ನು ನಿರ್ಮಾಣ ಮಾಡಲು ಹೇಳಲಾಗುತ್ತದೆ. ಹೀಗೆ ಅವರು ಒಂದು ಶಕ್ತಿಶಾಲಿಯುತವಾದ ದಿವ್ಯ ಧನಸ್ಸನ್ನು ತಯಾರಿಸುತ್ತಾರೆ. ಇದರ ಹೆಸರೇ ವಿಜಯಧನಸ್ಸು. ಈ ಧನಸ್ಸಿನಿಂದ ಮಹಾದೇವನು ಒಂದೇ ಸಮಯದಲ್ಲಿ ಒಂದೇ ಬಾಣದಿಂದ ಆ ಮೂರು ಬೃಹತ್ ನಗರಗಳನ್ನು ಧ್ವಂಸ ಮಾಡಿದನು. ಇದರ ನಂತರ ಈ ಧನಸ್ಸನ್ನು ದೇವರಾಜ ಇಂದ್ರನಿಗೆ ನೀಡಲಾಯಿತು. ನಂತರ ಮಹಾದೇವನ ಹೇಳಿಕೆಯಂತೆ ಇಂದ್ರನು ಪರಶುರಾಮನಿಗೆ ಒಪ್ಪಿಸುತ್ತಾನೆ. ಕೊನೆಯಲ್ಲಿ ಪರಶುರಾಮನು ತನ್ನ ಶಿಷ್ಯನಾದ ಕರ್ಣನಿಗೆ ನೀಡುತ್ತಾನೆ. ಈ ಧನಸ್ಸಿನಲ್ಲಿ ಎಷ್ಟೊಂದು ಶಕ್ತಿ ಅಡಗಿತ್ತು ಎಂದರೆ ಯಾವುದೇ ದಿವ್ಯಾಸ್ತ್ರಗಳಿಂದಲೂ ಕೂಡ ಇದನ್ನು ಧ್ವಂಸಗೊಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದ ಬಾಣವನ್ನು ಚಲಾಯಿಸಲು ಪ್ರಾರಂಭಿಸುವಾಗ ಬೆಳಕು ಹೊರಬರುತ್ತಿತ್ತು, ಭಯಾನಕವಾಗಿತ್ತು. ಎಲ್ಲಿಯವರೆಗೆ ಈ ಧನಸ್ಸು ಕರ್ಣನ ಕೈಯಲ್ಲಿ ಇರುತ್ತದೆಯೋ ಅಲ್ಲಿಯವರೆಗೆ ಯಾರೂ ಕೂಡ ಇವನನ್ನು ಸೋಲಿಸುವುದಾಗಲಿ ಹಾಗೂ ಸಾಯಿಸುವುದಾಗಲಿ ಸಾಧ್ಯವಿರಲಿಲ್ಲ. ಅಂದರೆ ಅರ್ಜುನನಿಂದಲೂ ಕೂಡ ಅವನನ್ನು ಸೋಲಿಸುವುದು ಅಸಾಧ್ಯವಾದ ಮಾತಾಗಿತ್ತು. mahabharata ದ ಯುದ್ಧದಲ್ಲಿ ಕರ್ಣನು ತನ್ನ ಧನಸ್ಸನ್ನು ರಥದಲ್ಲಿಯೇ ಬಿಟ್ಟು ಉಗಿದು ಹೋದ ರಥದ ಚಕ್ರವನ್ನು ಹೊರತೆಗೆಯಲು ಕೆಳಗಿಳಿಯುತ್ತಾನೆ. ಈ ಸಮಯವನ್ನು ನೋಡಿ ಅರ್ಜುನನು ಕರ್ಣನನ್ನು ಸಾಯಿಸುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಕನ್ನಡಾಂಬೆ.